ಜೈ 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 ಭೀಮ್, ಜೈ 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 ಭೀಮ್. ಕೊಟ್ಟಿದ್ದಾರೆ, ವಿದ್ಯಾಭ್ಯಾಸ ಮಾಡಿದ್ದಾರೆ. ಓಕೆ, thanks ನಿಮಗೆ. ನೀವು ವಿದ್ಯಾಭ್ಯಾಸ ಮಾಡಿದ್ಯಾ, ವಿದ್ಯೆಗೆ ತಕ್ಕಂತೆ ಹುದ್ದೆನೂ ಬಂದಿದೆ, ಹುದ್ದೆಗೆ ತಕ್ಕಂತೆ ಸಂಭಾವನೆನೂ ಕೊಡ್ತಾ ಇದ್ದಾರೆ. ನಿಮಗೆ ಸಂಭಾವನೆ ಕೊಡ್ತಾ ಇದ್ದಾರೆ, ಮಾಸಿಕ ಸಂಭಾವನೆ ಕೊಡ್ತಾ ಇದ್ದಾರೆ. ಅಧಿಕಾರಿಗಳು ತಪ್ಪು ಮಾಡಬೇಕು ಅಂತ ತಪ್ಪು ಮಾಡದೆ ಬಿಡಬೇಕನ್ನೋದು ಯಾವ್ದಾದ್ರು ರೂಲ್ಗಳಲ್ಲಿ ಇದೆಯಾ, ಯಾವ್ದಾದ್ರು ಕಾಯ್ದೆಗಳಲ್ಲಿ ಇದೆಯಾ ಬಿಡಬೇಕಂತ? ಯಾವ ರೂಲ್ಗಳು ಇಲ್ಲ. ಅದೇನು ಅಧಿಕಾರಿಗಳು ತಪ್ಪು ಮಾಡಿದ್ರೆ ನಾವು ಕೇಳಬಾರ್ದೇನು, ದಂಡಿಸ್ಬಾರ್ದೇನು, ಪ್ರತಿಭಟಿಸ್ಬಾರ್ದೇನು? ಪ್ರತಿಭಟಿಸ್ಬೇಕು, ಖಂಡಿಸ್ಲೂಬೇಕು, ಹೋರಾಟಗಳು ಮಾಡಬೇಕು. ಹೋರಾಟ ನಮ್ಮ ಹೋರಾಟದಿಂದಲೇ ನೀವೆಲ್ಲ ಸರಿ ಹೋಗ್ತೀರ ಅಂತ ಹೇಳಿದ್ರೆ ಇನ್ನು ಯಾಕೆ ನಾವೆಲ್ಲ ನೀವು ಈ- ಈ ಥರ ಬೀದಿಗಳು ಈ ರೀತಿ ನಾವು ಹೋರಾಟ ಹೋರಾಟ ಮಾಡಬೇಕು? ನೀವು ಸರಿ ಹೋಗಲ್ಲ, ನಮ್ಮನ್ನು ನೀವು ಸ ಈ ಹೋರಾಟಗಳನ್ನ ನೀವು ಇದು ಮಾಡೋಕ್ಕೆ ಬಿಡಲ್ಲ. ಆದರೂ ಕೂಡ ನಾನು ಇದುವರೆಗೂ ಕೇಶವ ರೆಡ್ಡಿ ಆಗಲಿ ಇನ್ನೊಬ್ಬರ ಹತ್ರ ಆಗಲಿ ಇನ್ನೊಬ್ಬರ ಹತ್ರ ನಾನು ಬಂದಿದ್ದ ನಾನು ಬರೋದಿಲ್ಲ. ಯಾರು ತಪ್ಪು ಮಾಡಿದ್ರೆ ನಾನು ಸ್ಟ್ರೈಟ್ ಫಾರ್ವರ್ಡ್, ಅವ್ರ ತಪ್ಪು ಶಿಕ್ಷೆ ಆಗಲಿ, ಶಿಕ್ಷೆ ಆಗಲಿ, ತೊಂದರೆ ಏನಿಲ್ಲ. ಯಾಕೆ ಇದು ಮಾಡೋದಿಲ್ಲ? ಕಷ್ಟಪಟ್ಟಿದ್ದೀರಾ, ವಿದ್ಯಾಭ್ಯಾಸ ಮಾಡಿದ್ದೀರಾ, ವಿದ್ಯಾಭ್ಯಾಸ ನಿಮಗೆ ಆ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥಕ್ಕೆ ನಾನು ನಿಮಗೆ ವೆಲ್ ಅಂಡ್ ವಿಶ್, ನಿಮಗೆ ನಾನು ಸ್ವಾಗತ ಕೋರ್ತೀನಿ, ಸ್ವಾಗತನೂ ಮಾಡ್ತೀವಿ. ನಿಮಗೆ ಬೇಕಾದ್ರೆ ನಿವೃತ್ತರಾಗಿಲ್ಲ, ಇಲ್ಲ ಒಂದು ಒಳ್ಳೆ ನೀವು ಕೆಲಸ ಮಾಡಿದ್ರೆ ಅಂತ ಹೇಳ್ಬಿಟ್ಟು ನಿಮಗೆ ಒಂದು ಸನ್ಮಾನವನ್ನು ಮಾಡ್ತೀವಿ. ಇವರು ತುಂಬ ಪ್ರಾಮಾಣಿಕವಾಗಿ ಯಾರು ಯಾರು ಒಳ್ಳೆ ನಾವು ಹೇಳ್ಕೋಬೇಕು? ನಿಮಗೆ ಹೇಳಿದ್ರೆ ಒಬ್ಬ ಬಿಲ್ ಕಲೆಕ್ಟರ್ ಹತ್ರ ಇರ್ತಕ್ಕಂಥ ಆಸ್ತಿ ಹಣ, ಅವರಷ್ಟು ಅವ್ರ ಹತ್ರ ಇರ್ತಕ್ಕಂಥ ಹಣ ಇವತ್ತು ಅವರು ಕೆಲವು ತಲೆಮಾರುಗಳು ತಿನ್ನಬೇಕು ಅಂಥ ದುಡ್ಡು ಮಾಡಿದ್ದಾರೆ, ಅಂಥ ಆಸ್ತಿ ಮಾಡಿದ್ದಾರೆ, ಅಂಥ ಅಂತಸ್ತು ಮಾಡಿದ್ದಾರೆ, ಅಂಥ ಕಾರುಗಳಿದೆ, ಅಂಥ ಬಂಗ್ಲೆಗಳಿದೆ, ಅವ್ರ ಮಕ್ಕಳು ಉನ್ನತ ಉನ್ನತ ಮಟ್ಟದ ವಿದ್ಯಾಭ್ಯಾಸಗಳೈತೆ. ಜನಸಾಮಾನ್ಯರು ಕೊಡ್ತಕ್ಕಂಥದ್ದು ನೀವೇನು? ಒಂದು ತಲಾ ಒಂದು ಈ ಖಾತೆಗೆ ಐದು ಸಾವಿರ ರೂಪಾಯಿಂದ ಮೇಲ್ಪಟ್ಟು ನೀವು ತೆಗಿತಾ ಇದ್ದೀರಾ. ಯಾಕೆ? ಯಾರ ತಾತನ ಸ್ವತ್ತು ಅಂತ ನಾನು ಅಧಿಕಾರಿಗಳೆಲ್ಲರೂ ಪ್ರಶ್ನೆ ಮಾಡ್ತೀನಿ, ನಿಮ್ಮನ್ನೇ ಅಂತಲ್ಲ, ಎಲ್ಲರನ್ನೂ ನಾನು ಪ್ರಶ್ನೆ ಮಾಡ್ತೀನಿ.
ನಮ್ಮ ನಾವು ಬಂದಾಗಿಂದನೂ ನಾವು ಬಂದಾಗಿಂದ ಆ ಥರ ವ್ಯವಹಾರ ಯಾವುದು ನಡೀತಿಲ್ಲ.
ಪಂಚಾಯತ್ ಕೇಶವ ರೆಡ್ಡಿ ಸಾಹೇಬ್ರೆ, ನಿಮ್ಮದೇ ಅಂತಲ್ಲ ಅಲ್ಲ, ಎಲ್ಲ ಪಂಚಾಯತ್ಗಳಲ್ಲಿ, ಕೆ ಜಿ ಎಫ್ ತಾಲೂಕಲ್ಲ, ಕರ್ನಾಟಕ ರಾಜ್ಯದ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಏನಿದೆಯೋ ಎಲ್ಲ ಭ್ರಷ್ಟಾಚಾರಗಳು, ಎಲ್ಲ ಭ್ರಷ್ಟಾಚಾರಗಳು. ಕೋಟಿಗಟ್ಟಲೆ ನುಂಗೋದಕ್ಕೆ ಯಾರ ತಾತನ ಮನೆ ಸೊತ್ತು ಅಂತ ನಾನು ಬಿಟ್ಟು ನನ್ನ ಪ್ರಶ್ನೆ ನಾನು ಎಲ್ಲ ಅಧಿಕಾರಿಗಳಲ್ಲಿ ಕೇಳ್ತೀನಿ. ನಾನೇನು ತಪ್ಪು ಮಾಡಿದೆ ನನ್ನ ಬಗ್ಗೆ ನಾನು ಶಿಸ್ತಿನ ಕ್ರಮ ಜರುಗಿಸಲು ನಾನು ತೊಂದರೆ ಇಲ್ಲ, ಅದಕ್ಕೆ ನಾನು ಸಿದ್ಧ- ಸಿದ್ಧನಾಗಿದ್ದೀನಿ. ಅದು ಬಿಟ್ಟು ನೀವು ಮಾಡ್ತಕ್ಕಂಥದ್ದು ಭ್ರಷ್ಟಾಚಾರಗಳು, ನಿಮ್ಮ ಭ್ರಷ್ಟಾಚಾರಗಳು ನಿರ್ಮೂಲನೆ ಮಾಡ್ಬೇಕಂತ ಹೇಳ್ಬಿಟ್ರೆ ನಾವು ಹೋರಾಟ ಮಾಡಿದ್ದೇ ತಪ್ಪು ಅಂತ ಹೇಳಿದ್ರೆ ಇದಿಷ್ಟು ಮಾತ್ರ ಸರಿ ಇಲ್ಲ.
ತಪ್ಪೇ ಅದು. ಯಾರೇ ಆಗಲಿ, ನಾನಾಗಲಿ ಬೇರೊಬ್ಬರಾಗಲಿ, ತಪ್ಪು ಮಾಡಿದ್ರೆ ತಪ್ಪೇ.
ತಪ್ಪಲ್ವಾ?
ಹೌದು. ಆ ನಾನು ಬಂದಾಗಿಂದ ಆ ಥರ ವ್ಯವಹಾರ ಏನು ನಡೆದಿಲ್ಲ.
ಸೊ ಈಗ ನಿಮ್ಮ ನೀವು ತಪ್ಪು ಮಾಡದೇ ಇದ್ದಾಗ ತಪ್ಪು ಮಾಡಿದಂಥ ಅಧಿಕಾರಿಯ ವಿರುದ್ಧ ಒನ್ ಟು ಫೋರ್ ಚಾರ್ಜ್ ಆಗಿ ಬಿಡ್ರಿ, ಮನವಿ ತಗೊಂಡು.
ತಗೊಳ್ಳಿ, ಕೊಡ್ತೀನಿ, ತಗೊಳ್ಳಿ ಅಂದ ನಾನು ಕೊಟ್ಟರೆ ತಗೊಳ್ತೀನಿ. ನಮ್ಮ ಮೇಲಿನ ಅಧಿಕಾರಿಗೆ ನಾನು ಸಲ್ಲಿಸ್ತೀನಿ ಅದ್ರ ಬಗ್ಗೆ.
ಅಲ್ಲ, ಈವ ಬಂದು ತಗೋಬೇಕು. ನಾನು ನಿಮ್ಮ ನಿಮ್ಮ ಪಂಚಾಯತಿ ಉದ್ಯೋಗ ಮಾಡ್ತಾ ಇದ್ದೇನೆ, ಅದರಲ್ಲಿ ಇನ್ಕ್ಲೂಡಿಂಗ್ ಕೇಶವ ರೆಡ್ಡಿ ಕೂಡ ನಿನ್ನ ಸೇರಿಸಿ ನಾನು ಮಾಡಿದ್ದೀನಿ.
ಆಯ್ತು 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 ಮಾಡ್ತೀನಿ.
ನಿನಗೆ ನಾನು ಮನವಿ ಕೊಟ್ಟರೆ ಎಷ್ಟು ಮಾತ್ರ ಸರಿ ಕಾಣ್ತದಲ್ಲ?
ಕೊಟ್ಟರೆ ನಮ್ಮ ಮೇಲಿನ ಅಧಿಕಾರಿ ನಾನು ತಿಳಿಸ್ಬೇಕಲ್ಲ.
ನಾನು ಈಗ ನಾನು ಕಳ್ಳ, ಕಳ್ಳನ ಕೈಯಲ್ಲಿ ನಾನು ಇದು ಕೊಡೋಕ್ಕಾಗುತ್ತಾ? ಮಾಲ್ ಕೊಡೋಕ್ಕಾಗುತ್ತಾ? ಕೊಡೋಕ್ಕಾಗಲ್ಲ. ನಾನು ಇಲ್ಲ ನಿಮ್ಮ ಅಧಿಕಾರಿನ ಕರೆಸಿ, ನಿಮ್ಮ ಅಧಿಕಾರಿ ಬಂದಿಲ್ಲ ಅಂದರೆ ಸಂಬಂಧಪಟ್ಟಂಥ ಆ ಪೊಲೀಸ್ ಉಪನಿರೀಕ್ಷಕ ಸಾಹೇಬರು ಇದ್ದಾರೆ, ಮೇಡಮ್ನವರು ಇದ್ದಾರೆ, ಅವ್ರ ಮುಖಾಂತರ ಇವಾಗ ಸಲ್ಲಿಸಿ, ಇಲ್ಲ ಜಿಲ್ಲಾ ಮನೆ ಸಲ್ಲಿಸಿ. ಅದು ಏನಾದರೂ ಆಗಲಿ ಅಂತ ಹೇಳಿದ್ರೆ ಅನಿರ್ದಿಷ್ಟ ಅವಧಿ, ಇಲ್ಲಾಂದರೆ ನಾವು ಧರಣಿನ ಮುಂದುವರಿಸ್ತೀವಿ. ಪೊಲೀಸರು ಹೇಳ್ಕೊಂಡಾಗಿ ಇದಕ್ಕಾಗಿ ಊಟ ಕೊಂಡು ತಿನ್ಕೊಂಡಾಗ ಆಯಿತಾ?
ಆಯ್ತು, ಇಂಟಿಮೇಷನ್ ಕೊಡ್ತೀನಿ ನಮ್ಮ ಸಾಹೇಬ್ರಿಗೆ. ಅವ್ರ ಪ್ರೋಗ್ರಾಮಲ್ಲಿದ್ದಾರೆ, ಅದಕ್ಕೆ ಬರ್ತಾ ಕೊಡ್ತೀನಿ, ತಿಳಿಸಿ ನೀವು.
ಸರಿ. ಹ್ಞೂ ಅಲ್ಲ ಸಾಹೇಬ್ರೆ, ಮಾಡ್ತಕ್ಕಂಥದ್ದು ನೀವು, ಕೇಳುವಂಥದ್ದು ನಾವು ಕೇಳಿದ್ರೆ ನಮ್ಮ ಮೇಲೆ ಇಳಿಸೋದಕ್ಕೆ ಆರೋಪ.
ಇಲ್ಲ ಸರ್, ನಿಮ್ಮ ಮೇಲೆಲ್ಲ ಯಾರೂ ತಪ್ಪು ಹೇಳಿಲ್ಲ. ಈಗ ನೀವು ಹೇಳೋ ಥರ
ಘಟ್ಕಾಮದಳ್ಳಿ ಪಂಚಾಯತ್ ಎಷ್ಟು ಬೇಕೋ ತೋರಿಸ್ಲಾ?
ಸರ್ ಇತ್ತು, ಒಂದು ಟೈಮಲ್ಲಿ ಇತ್ತು, ಇಲ್ಲ ಅಂತಲ್ಲ, ತಪ್ಪಾಗಿರೋದು.
ಒನ್ ಟೈಮಲ್ಲಿ ಅಟ್ ಪ್ರೆಸೆಂಟ್ ಇದೆ.
ಪ್ರೆಸೆಂಟ್ ಇಲ್ಲ ಸರ್.
ಮುತ್ತು ಸರ್ ಗೊತ್ತಿದೆಯಾ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ.
ಪ್ರೆಸೆಂಟ್ ಇಲ್ಲ ಇಲ್ಲ ಪ್ರೆಸೆಂಟ್ ಇದೆ ಈಗ.
ಇತ್ತು ಅಂತ ಅವರೇ ಒಪ್ಕೊಂಡ್ರು.
ಈಗ ಇಲ್ಲ ಇಲ್ಲ, ಒಂದು ನಿಮಿಷ, ನಾನು ಮೆಂಬರ್ ಇಲ್ಲಿ, ನಾನು ಮೆಂಬರ್, ನನಗೆ ಗೊತ್ತು.
ಶ್ರೀರಾಮರೆಡ್ಡಿ ಸರ್, ಮುತ್ತು ಸರ್, ಮುತ್ತು ಸರ್ ಹಿಂಗೆ ಕೇಳುங்க, ಕೊಂಚ ಕೇಳುங்க. ಶ್ರೀರಾಮರೆಡ್ಡಿ ಅವರ ಸೇವಾವಧಿಯಲ್ಲಿ ಇನ್ನೂರ ಇಪ್ಪತ್ತಕ್ಕೂ ಒಂದು ಏಕಕಾಲದಲ್ಲಿ ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಹೆಚ್ಚು ಈ ಖಾತೆಗಳನ್ನು ಮಾಡಿದ್ದಾರೆ. ಒಪ್ಕೊಳ್ತೀರಾ?
ಆ ಕಡೆ ಹೋಗು ನಿಮ್ಮ ಹಿಂದೆ.
ಎತ್ತಿದ್ಯಾ ಫೋಟೋ?
ಆ, ಮನವಿ ಏನು ಕೊಟ್ಟಿದ್ದಾರೆ ಅದನ್ನು ನಮ್ಮ ಹಿರಿಯ ಅಧಿಕಾರಿಗಳಿಗೆ ವಿಚಾರವನ್ನು ತಿಳಿಸಿ, ಸೊ ಮುಂದೆ ಪ್ರೊಸೀಜರ್ಸ್ ಮಾಡ್ತೀವಿ, ನಡೆಸ್ಕೊಡ್ತೀವಿ.
ನಿಮ್ಮ ಹಿರಿಯ ಅಧಿಕಾರಿಗಳು ಬೇಡ ಮೇಡಮ್.
ನಮ್ಮ ಕೇಳಿ, ಇಲ್ಲಿ ನಡೆದಿರೋದ್ರ ಬಗ್ಗೆ ನಾವು ಆಬ್ವಿಯಸ್ಲಿ ನಮ್ಮ ಮಾಹಿತಿ ಕೊಡಬೇಕು.
ಹೌದು, ಮಾಹಿತಿ ಕೊಡಬೇಕಲ್ಲ.
ಅಲ್ಲ, ಮಾಹಿತಿ ಕೊಡಿ, ಬಟ್ ಇದು ಇದು.
ಕೊಟ್ಟು ಆ, ಮುಂದೆ ಏನು ಇವರು ಲೆಟರ್ ತಿಳಿಸ್ಕೊಡಕ್ಕೆ ಹೇಳಿದ್ದಾರೆ, ಅದೇ ಥರ ಮಾಡ್ತೀವಿ.